ಮಹಾಮಾರಿ ರೋಗದಿಂದ ದೂರ ಇರಲು ಯೋಗ ಸಂಜೀವಿನಿ ಇದ್ದಂತೆ. ವೈಜ್ಞಾನಿಕವಾಗಿ ಮನುಷ್ಯನ ಆರೋಗ್ಯಕ್ಕೆ ಯೋಗ ಬಹಳಷ್ಟು ಅವಶ್ಯಕವಾಗಿದೆ ಎಂದು ಯುವ ಪತ್ರಕರ್ತ ಮಂಜುನಾಥ್ ಕವಳಿ ತಿಳಿಸಿದರು. ಧಾರವಾಡದ ಕುಮಾರೇಶ್ವರ ನಗರದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ಕಾಲೇಜಿನ ಸಾಂಸ್ಕೃತಿಕ ವೇದಿಕೆ, ಎನ್ಎಸ್ಎಸ್, ಎನ್ಸಿಸಿ ಹಾಗೂ ರೋವರ್ಸ್ ಅಂಡ್ ರೇಂಜರ್ಸ್ ಯುವ ರೆಡ್ ಕ್ರಾಸ್ ಸಂಯುಕ್ತಾಶ್ರಯದಲ್ಲಿ 10ನೇ ಅಂತಾರಾಷ್ಟ್ರೀಯ ಯೋಗ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಜಗತ್ತಿನಲ್ಲಿ ಭಾರತವು ವಿಶ್ವಗುರುವಾಗಲು ಕಾರಣ ಭಾರತದಲ್ಲಿ ಇರುವ ಸಾಂಸ್ಕೃತಿಕ ಮೌಲ್ಯಗಳು. ತನ್ನ ವೈಜ್ಞಾನಿಕ ಆಚರಣೆಗಳಿಂದ ಇಡೀ ಜಗತ್ತನ್ನೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದೆ. ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ವೈಜ್ಞಾನಿಕ ಆಚರಣೆಗಳಿವೆ. ಅದರಲ್ಲೂ ಕೂಡ ಯೋಗಕ್ಕೆ ಬಹಳಷ್ಟು ಪ್ರಾಮುಖ್ಯತೆ ಇದೆ. ಪ್ರತಿನಿತ್ಯ ಯೋಗ ಮಾಡುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಯೋಗ ಮಾಡುವವರಿಗೆ ರೋಗಗಳ ಭಯ ಇರುವುದಿಲ್ಲ ಎಂದರು. ಪ್ರತಿಯೊಬ್ಬರೂ ದೈನಂದಿನ ಚಟುವಟಿಕೆಯಲ್ಲಿ ಯೋಗವನ್ನ ರೂಢಿಸಿಕೊಳ್ಳಬೇಕು. ಅಂದಾಗ ನಮ್ಮಲ್ಲಿ ಚೈತನ್ಯ, ಉತ್ಸಾಹ, ಆತ್ಮಸ್ಥೈರ್ಯ ಹೆಚ್ಚಾಗಿ ಸಾಧನೆಗೆ ಪೂರಕವಾಗುತ್ತದೆ. ವಿದ್ಯಾರ್ಥಿ ಜೀವನದಲ್ಲಿ ಸಾಧ್ಯವಾದಷ್ಟು ಯೋಗಾಭ್ಯಾಸ ಮಾಡುವ ರೂಢಿ ಮಾಡಿಕೊಂಡಾಗ ಉತ್ತಮ ಆರೋಗ್ಯಕ್ಕೆ ಬುನಾದಿ ಹಾಕಬಹುದೆಂದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಯೋಗಾಭ್ಯಾಸ ಮಾಡಿಸಿದ ಯೋಗಪಟು ಪ್ರೀತಿ ಹಡಗಲಿ, ಯೋಗ ದೈನಂದಿನ ಬದುಕಿನಲ್ಲಿ ಬಹಳಷ್ಟು ಬದಲಾವಣೆ ತರುತ್ತದೆ. ಯೋಗ ಮಾಡುವವರಿಗೆ ರೋಗಗಳ ಭಯವಿಲ್ಲ. ಯೋಗದಿಂದ ಏಕಾಗ್ರತೆ ಹೆಚ್ಚುತ್ತದೆ, ಜ್ಞಾನ ಸಂಪತ್ತು ಅಧಿಕವಾಗುತ್ತದೆ ಎಂದು ತಿಳಿಸಿದರು. ಅಧ್ಯಕ್ಷೀಯ ಭಾಷಣ ಮಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ನಳಿನಿ ಬೆಂಗೇರಿಯವರು ಮಾತನಾಡಿ, ಯೋಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳಷ್ಟು ಪ್ರಭಾವ ಬೀರುತ್ತಿದೆ. ಭಾರತೀಯರು ಯೋಗದ ಮೂಲಕ ದೇಶ ವಿದೇಶಗಳಲ್ಲಿ ಹೆಸರುವಾಸಿಯಾಗಿದ್ದಾರೆ. ಯೋಗವನ್ನ ದಿನಾಚರಣೆ ಎಂದು ಮಾತ್ರ ಆಚರಣೆ ಮಾಡದೆ ಪ್ರತಿದಿನವೂ ರೂಢಿಸಿಕೊಂಡರೆ ಆರೋಗ್ಯಕ್ಕೆ ಒಳ್ಳೆಯದೆಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಾಂಸ್ಕೃತಿಕ ವೇದಿಕೆ ಸಂಚಾಲಕರಾದ ಡಿಜಿ ತಾಪಸ್, ಐಕ್ಯೂಎಸ್ಸಿ ಸಂಚಾಲಕ ಡಾಕ್ಟರ್ ಜಿಕೆ ಬಡ್ಗೇರ್, ಎನ್ಸಿಸಿ ಅಧಿಕಾರಿ ವಿದ್ಯಾ ರೈಖರ್, ಎನ್ಎಸ್ಎಸ್ ಅಧಿಕಾರಿ ಸಂಜೋತಾ, ಶಿಕ್ಷಕರಾದ ಸುಮಿತ್ರಾ, ಶಿವಾನಂದ್ ನರ್ಹಟ್ಟಿ, ಪರಮೇಶ್ವರ್ ಗೆಜ್ಜಿ, ಜಯಾನಂದ್, ವಿದ್ಯಾರ್ಥಿಗಳಾದ ಶೋಭಾ ಅಕ್ಕಿಮರಡಿ, ರುಚಿತಾ, ಅಶ್ವಿನಿ, ಮಲ್ಲಿಕಾರ್ಜುನ್, ಸಿದ್ದಾರೂಢ ಬಳಗಲಿ ಸೇರಿದಂತೆ ಹಲವರಿದ್ದರು.